ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಗಣೇಶ ಉತ್ಸವದ ಹತ್ತು ದಿನಗಳ ಆಚರಣೆಯು ಪ್ರಾಚೀನ ಗ್ರಂಥಗಳು ಹಾಗೆ ಪುರಾಣಗಳಲ್ಲಿ ಬೇರೂರಿದೆ ಅಂತಲೇ ಹೇಳಬಹುದು. ಗಣೇಶ ಚತುರ್ಥಿಯು ಶಿವ ಮತ್ತು ಪಾರ್ವತಿ ದೇವಿಯ ಪುತ್ರನಾದಂತಹ ಗಣಪತಿಯ ಜನ್ಮದಿನವನ್ನು ಸೂಚಿಸುತ್ತದೆ. ಹಾಗೆ ಜನಪ್ರಿಯ ಪೌರಾಣಿಕತೆಯ ಒಂದು ಪ್ರಕಾರವಾಗಿ ನೋಡೋದಾದರೆ, ಋಷಿ ವೇದವ್ಯಾಸರು ಒಮ್ಮೆ ಮಹಾಕಾವ್ಯವಾದಂತಹ ಮಹಾಭಾರತವನ್ನು ಬರೆಯಲು ಅಂದರೆ ಲಿಪ್ಯಂತರಿಸಲು ಗಣೇಶನನ್ನು ಕರೀತಾರೆ. ಋಷಿ ವೇದವ್ಯಾಸರು ಶ್ಲೋಕಗಳನ್ನು ಪಠಿಸುತ್ತಿದ್ದಂತೆ ಗಣಪತಿಯು ತನ್ನ ಅವಿರತ ಪ್ರಯತ್ನದಿಂದ, ಅಂದರೆ ಯಾವುದೇ ರೀತಿ ಒಂದು ಹತ್ತು ದಿನಗಳ ಕಾಲದವರೆಗೂ ಕೂಡ ಯಾವುದೇ ರೀತಿ ಸ್ನಾನ ಏನೂ ಇಲ್ಲದೆ ಕೂಡ ಸತತವಾಗಿ ಹತ್ತು ದಿನಗಳ ಕಾಲ ನಿರಂತರವಾಗಿ ಮಹಾಭಾರತವನ್ನು ಬರೀತಾರೆ. ಅನಂತ ಚತುರ್ದಶಿ ಎಂದು ಕರೆಯಲ್ಪಡುವಂತಹ ಹತ್ತನೇ ದಿನದಂದು ಗಣೇಶನು ಸರಸ್ವತಿ ನದಿಗೆ ಹೋಗಿ ಸ್ನಾನವನ್ನು ಮಾಡಿ ತನ್ನನ್ನು ತಾನೇ ಶುದ್ಧೀಕರಿಸಿಕೊಳ್ತಾನೆ. ಹಾಗಾಗಿ ಈ ಘಟನೆಯು ಹತ್ತು ದಿನಗಳ ಕಾಲ ಗಣೇಶ ಉತ್ಸವವನ್ನು ಆಚರಿಸುವಂತಹ ಸಂಪ್ರದಾಯವನ್ನು ಸ್ಥಾಪಿಸಿದೆ ಅಂತ ನಂಬಲಾಗಿದೆ. ಹಾಗಾಗಿ ಗಣಪತಿ ವಿಸರ್ಜನೆಯನ್ನು ನಾನೀಗಾಗಲೇ ಹೇಳಿರೋ ಹಾಗೆ ಅನಂತ ಚತುರ್ದಶಿಯ ದಿನದಂದು ಆಚರಣೆಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ. ಆದರೆ ಕೆಲವೊಂದು ಗೃಹಸ್ಥರಾಗಿರೋದ್ರಿಂದ ಹಾಗೆ ಕುಟುಂಬದಲ್ಲಿ ಇಟ್ಕೊಂಡು ಆಚರಣೆಯನ್ನು ಮಾಡೋಕ್ಕಾಗದೇ ಇರೋರು ಕನಿಷ್ಠ ಅವತ್ತೇನೆ ಒಂದು ವಿಸರ್ಜನೆಯನ್ನು ಕೂಡ ಮಾಡ್ತಾರೆ. ಅಥವಾ ಮೂರನೇ ದಿನ, ಐದನೇ ದಿನ, ಏಳನೇ ದಿನ, ಕಡೆಯದಾಗಿ ಅನಂತ ಚತುರ್ದಶಿಯ ದಿನ ಒಂದು ವಿಸರ್ಜನೆಯನ್ನು ಮಾಡ್ತಾರೆ. ಹಾಗಾಗಿ ಬಹಳಷ್ಟು ಜನ ವಿಸರ್ಜನೆಯ ಸಮಯ ಏನು ಅಂತ ಕೇಳಿದರೆ, ಹಾಗಾಗಿ ಮೊದಲನೇ ದಿನದಿಂದ ಹಿಡಿದು ಅನಂತ ಚತುರ್ದಶಿಯ ದಿನದವರೆಗೂ ಕೂಡ ಯಾವ ಒಂದು ಮುಹೂರ್ತದಲ್ಲಿ ವಿಸರ್ಜನೆಯನ್ನು ಮಾಡಬೇಕು ಎಂಬುದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ದಿನ ಅಂದರೆ ಸೆಪ್ಟೆಂಬರ್ ಏಳನೇ ತಾರೀಕು ಶನಿವಾರ ಯಾರು ವಿಸರ್ಜನೆಯನ್ನು ಮಾಡ್ತಾರೆ ಅವರಿಗೆ ಈ ಮುಹೂರ್ತ. ಈಗ ಹೇಳುವಂಥ ಮುಹೂರ್ತ ಲಾಭವನ್ನು ತಂದುಕೊಡುತ್ತೆ. ಅಂದರೆ ಈ ಸಮಯದಲ್ಲಿ ಒಂದು ವಿಸರ್ಜನೆಯನ್ನು ಮಾಡೋದ್ರಿಂದ ಲಾಭವನ್ನು ತಂದುಕೊಡುತ್ತೆ ಅಂತ ಪಂಚಾಂಗದಲ್ಲಿ ಹೇಳಲಾಗಿದೆ. ಹಾಗಾಗಿ ಮುಹೂರ್ತದ ಸಮಯ ಬಂದು ಸಂಜೆ ಆರು ಗಂಟೆ ಮೂವತ್ತೈದು ನಿಮಿಷದಿಂದ ಎಂಟು ಗಂಟೆವರೆಗೂ ಕೂಡ ಒಂದು ಒಂದು ಸಂಜೆಯ ಒಂದು ಮುಹೂರ್ತ ಇರುತ್ತೆ, ವಿಸರ್ಜನಾ ಮುಹೂರ್ತ. ಈ ಸಮಯದಲ್ಲೂ ಕೂಡ ನೀವು ವಿಸರ್ಜನೆಯನ್ನು ಮಾಡ್ಕೊಳ್ಬೋದು. ಅದನ್ನು ಬಿಟ್ಟರೆ ರಾತ್ರಿಯ ಮುಹೂರ್ತ ಏನಿದೆ ಅಂತ ನೋಡಿದ್ರೆ ಶುಭ ಒಂದು ಲಾಭ, ಹಾಗೆ ಚರಲಗ್ನ ಇರುತ್ತೆ, ಅಮೃತ ಕಾಲ ಕೂಡ ಇರುತ್ತೆ. ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತೇಳು ನಿಮಿಷದ ಮೇಲೆ ನೀವು ವಿಸರ್ಜನೆಯನ್ನು ಮಾಡ್ಕೊಳ್ಬಹುದು. ಇದು ರಾತ್ರಿಯ ಒಂದು ಮುಹೂರ್ತ ಆಗಿದೆ. ಇನ್ನು ಮೂರನೇ ದಿನಕ್ಕೆ ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ಸೋಮವಾರ ಯಾರು ವಿಸರ್ಜನೆಯನ್ನು ಮಾಡ್ತಾರೆ ಅವರಿಗೆ ಈ ಮುಹೂರ್ತ.
ಮಧ್ಯಾಹ್ನದ ಒಂದು ಮುಹೂರ್ತವನ್ನು ನೋಡಿದ್ರೆ ಒಂದು ಗಂಟೆ ಐವತ್ತೆರಡು ನಿಮಿಷದಿಂದ ಆರು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಕೂಡ ಮಧ್ಯಾಹ್ನದ ಒಂದು ಮುಹೂರ್ತ ಇರುತ್ತೆ. ಚರಲಗ್ನ ಹಾಗೆ ಲಾಭ ಮತ್ತು ಅಮೃತ ಕಾಲವನ್ನು ಸೂಚನೆಯನ್ನು ನೀಡುತ್ತೆ. ಹಾಗಾಗಿ ಈ ಸಮಯದಲ್ಲೂ ಕೂಡ ನೀವು ಮಾಡ್ಕೊಳ್ಬಹುದು. ಇನ್ನು ಸಂಜೆ ಮುಹೂರ್ತವನ್ನು ನೋಡಿದ್ರೆ ಚರಲಗ್ನದಲ್ಲಿ ಆರು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಏಳು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೂ ಕೂಡ ಒಂದು ವಿಸರ್ಜನೆಯನ್ನು ಮಾಡ್ಕೊಳ್ಬಹುದು. ಇನ್ನು ಗಣೇಶನ ವಿಸರ್ಜನೆ ಐದನೇ ದಿನ ಆಚರಣೆಯನ್ನು ಮಾಡೋರು, ಅಂದರೆ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಬುಧವಾರ ವಿಸರ್ಜನೆ ಮಾಡೋರಿಗೆ ಮಧ್ಯಾಹ್ನದ ಮುಹೂರ್ತ ಚರಲಗ್ನ ಇದೆ, ಹಾಗೆ ಲಾಭವನ್ನು ಸೂಚಿಸುತ್ತೆ. ಮೂರು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಆರು ಗಂಟೆ ಮೂವತ್ತೊಂದು ನಿಮಿಷದವರೆಗೂ ಕೂಡ ಒಂದು ಮುಹೂರ್ತ ಇದೆ. ಸಂಜೆಯ ಮುಹೂರ್ತವನ್ನು ನೋಡಿದ್ರೆ ಶುಭವನ್ನು ತೋರಿಸುತ್ತೆ, ಹಾಗೆ ಅಮೃತ ಕಾಲ ಇದೆ, ಚರಲಗ್ನ ಇದೆ. ಹಾಗಾಗಿ ಏಳು ಗಂಟೆ ಐವತ್ತೇಳು ನಿಮಿಷದಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ನೀವು ವಿಸರ್ಜನೆಯನ್ನು ಮಾಡ್ಕೊಳ್ಬಹುದು. ಇನ್ನು ಗಣಪತಿ ವಿಸರ್ಜನೆ ಏಳನೇ ದಿನ ಅಂದರೆ ಶುಕ್ರವಾರ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಯಾರು ವಿಸರ್ಜನೆಯನ್ನು ಮಾಡ್ತಾರೆ ಅವರಿಗೆ ಮುಹೂರ್ತ ಮಧ್ಯಾಹ್ನ ನಾಲ್ಕು ಗಂಟೆ ಐವತ್ತೈದು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ ಕೂಡ ನೀವು ವಿಸರ್ಜನೆಯನ್ನು ಮಾಡ್ಕೊಳ್ಬಹುದು. ಇನ್ನು ರಾತ್ರಿಯ ಮುಹೂರ್ತವನ್ನು ನೋಡಿದ್ರೆ ಒಂಬತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಹತ್ತು ಗಂಟೆ ಐವತ್ತು ನಿಮಿಷದವರೆಗೂ ಕೂಡ ಒಂದು ವಿಸರ್ಜನೆಯನ್ನು ಮಾಡ್ಕೊಳ್ಬಹುದು. ಇದೆರಡೂ ಕೂಡ ಶುಭ ಮುಹೂರ್ತ ಆಗಿದೆ. ಇನ್ನು ಕಡೆಯದಾಗಿ ಬಹಳ ಮುಖ್ಯವಾಗಿ ಒಂದು ಹತ್ತು ದಿನಗಳ ಉತ್ಸವವನ್ನು ಪೂರ್ತಿ ಮಾಡುವಂತಹ ಅನಂತ ಚತುರ್ದಶಿಯ ದಿನ ವಿಸರ್ಜನೆ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಮಂಗಳವಾರ ಬರುತ್ತೆ. ಇದರ ಒಂದು ಮುಹೂರ್ತವನ್ನು ನೋಡಿದ್ರೆ ಬೆಳಗ್ಗಿನ ಮುಹೂರ್ತವನ್ನು ನೋಡಿಕೊಂಡ್ರೆ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ನಲವತ್ತೇಳು ನಿಮಿಷದವರೆಗೂ ಕೂಡ ವಿಸರ್ಜನೆಯನ್ನು ಮಾಡ್ಕೊಳ್ಬಹುದು. ಮಧ್ಯಾಹ್ನದ ಒಂದು ಮುಹೂರ್ತವನ್ನು ನೋಡಿದ್ರೆ ಮೂರು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೊಂದು ನಿಮಿಷದವರೆಗೂ ಕೂಡ ಮತ್ತೊಂದು ಮುಹೂರ್ತದಲ್ಲಿ ವಿಸರ್ಜನೆಯನ್ನು ಮಾಡ್ಕೊಳ್ಬಹುದು. ಇನ್ನು ಸಂಜೆಯ ಮುಹೂರ್ತವನ್ನು ನೋಡಿದ್ರೆ ಏಳು ಗಂಟೆ ಐವತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ ಕೂಡ ರಾತ್ರಿ ಒಂದು ವಿಸರ್ಜನೆ ಮಾಡ್ಕೊಳ್ಬಹುದು. ಇದಿಷ್ಟು ಕೂಡ ಗಣಪತಿ ವಿಸರ್ಜನೆಯ ಮುಹೂರ್ತಗಳು, ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗಣಪತಿಯ ಒಂದು ವಿಸರ್ಜನೆಯ ಸಮಯಗಳಾಗಿತ್ತು. ಹಾಗೆ ಹೇಗೆ ಅಂದರೆ ಮೊದಲು ನೀವು ವಿಸರ್ಜನೆ ಮಾಡೋಕ್ಕೂ ಮುಂಚೆ ಹೇಗೆ ಮೊದಲು ತಂದು ಪೂಜೆಯನ್ನೆಲ್ಲ ಮಾಡಿದ್ರಿ ಅದೇ ಪ್ರಕಾರವಾಗಿ ಪೂಜೆಯನ್ನೆಲ್ಲ ಮಾಡಿಕೊಂಡು ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಿ ನಂತರ ನೀವು ಗಣಪತಿಗೆ ನಾಮಗಳನ್ನು ಹೇಳ್ಕೊಂಡು ಅಥವಾ ಗಣಪತಿಯ ಒಂದು ಭಜನೆಗಳನ್ನು ಹೇಳ್ಕೊಂಡು ನೀವು ವಿಸರ್ಜನೆಯನ್ನು ಮಾಡಬೇಕಾಗತ್ತೆ. ಇನ್ನು ಬಹಳಷ್ಟು ಜನ ನಾವು ವಿಗ್ರಹವನ್ನು ಇಟ್ಟಿದ್ದೇವೆ, ಬೆಳ್ಳಿ ವಿಗ್ರಹವನ್ನು ಇಟ್ಟಿದ್ದೇವೆ, ಹೇಗೆ ವಿಸರ್ಜನೆಯನ್ನು ಮಾಡ್ಕೊಳ್ಳೋದು ಅಂತ ಕೇಳಿದ್ದೀರಾ. ನೀವು ಬೆಳ್ಳಿಯ ವಿಗ್ರಹ ಅಥವಾ ಬೆಳ್ಳಿಯ ಗೌರಿ ವಿಗ್ರಹ, ಬೆಳ್ಳಿಯ ಗಣೇಶನ ವಿಗ್ರಹ ಅಥವಾ ಯಾವುದೇ ಒಂದು ಲೋಹದ ವಿಗ್ರಹ ಇಟ್ಟಿದ್ರೆ ನೀವು ನೀರಿನಲ್ಲಿ ಹೋಗಿ ಮುಳುಗಿಸ್ಬೇಕು ಅನ್ನುವಂಥ ಏನು ವಿಸರ್ಜನೆ ಕ್ರಮ ಇರೋದಿಲ್ಲ. ನೀವು ಪುನಃ ಅಂದರೆ ವ್ರತಕಥೆಯನ್ನು ಓದಿ ಮುತ್ತೈದೆಯರಿಗೆಲ್ಲ ಬಾಗಿನವನ್ನೆಲ್ಲ ಕೊಟ್ಟು ಎಲ್ಲ ಆದ ನಂತರ ಗ ನಾಳೆ ಅಂದರೆ ಗಣೇಶನನ್ನು ಕೂಡ ಪೂಜೆಯನ್ನು ಮಾಡ್ತೀರಾ. ಗಣೇಶನಿಗೆ ಪೂಜೆಯನ್ನೆಲ್ಲ ಮಾಡಿ ಅವತ್ತು ಸಂಜೆ ಈಗ ತಿಳಿಸಿದಂಥ ಮುಹೂರ್ತದಲ್ಲಿ ನೀವು ವಿಸರ್ಜನಾ ಪೂಜೆ ಅಥವಾ ಉತ್ತರ ಪೂಜೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ದೇವರ ಹತ್ರ ಕೇಳಿಕೊಂಡು ಅಕ್ಷತೆ ಹೂವನ್ನು ಸಮರ್ಪಣೆಯನ್ನು ಮಾಡಿ ನೀವು ಯಥಾ ಪ್ರಕಾರವಾಗಿ ಹೇಳಿದ ರೀತಿಯಲ್ಲೇ ಪೂಜೆಯನ್ನೆಲ್ಲ, ಅಂದರೆ ಮೊದಲು ಹೇಗೆ ಗಣೇಶನಿಗೆ ಗೌರಿಯನ್ನು ಕೂರಿಸಿ ಒಂದೊಂದಾಗೆ, ಅಂದರೆ ಮೊದಲು ಗೆಜ್ಜೆ ವಸ್ತ್ರವನ್ನು ಹಾಕಿರ್ತೀರಲ್ವ, ಈಗ ಪುನಃ ಗೆಜ್ಜೆ ವಸ್ತ್ರ ಏನು ಹಾಕುವಂಥ ಅವಶ್ಯಕತೆ ಇಲ್ಲ. ಬರೀ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಹೂವನ್ನು ಸಮರ್ಪಣೆಯನ್ನು ಮಾಡಿ ಗಣೇಶನಿಗೆ ನೈವೇದ್ಯವನ್ನು ಮಾಡಿ ಧೂಪ ದೀಪ ಆರತಿ ಎಲ್ಲವನ್ನು ಮಾಡಿ ಗಣೇಶನಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕು. ಗೌರಿಗೆ ನೀವು ಮಡಿಲಕ್ಕಿಯನ್ನು ತುಂಬಬೇಕಾಗತ್ತೆ. ಯಾಕಂದರೆ ಗೌರಿಗೆ ಕಳಿಸ್ಬೇಕಾದ್ರೆ ಮಡಿಲಕ್ಕಿ ಕೊಡಬೇಕಲ್ವ, ಹಾಗಾಗಿ ಸ್ವಲ್ಪ ಅಕ್ಕಿ, ಬ್ಲೌಸ್ ಪೀಸು, ಹಾಗೆ ಅರಿಶಿನ, ಕುಂಕುಮ ಮತ್ತು ಎಲೆ ಅಡಿಕೆ, ತಾಂಬೂಲ, ಹಣ್ಣಿದ್ರೆ ಹಣ್ಣನ್ನು ಕೂಡ ಇಟ್ಟು ಅಥವಾ ತೆಂಗಿನಕಾಯಿ ಈ ರೀತಿ, ಅಥವಾ ಕೊಬ್ಬರಿ ಹುರಿಗಡಲೆ ಇಟ್ಟು ಈ ರೀತಿ ನೀವು ಒಂದು ಬ್ಲೌಸ್ ಪೀಸಲ್ಲಿ ಕಟ್ಟಿ ಉಡಿಯನ್ನು ತುಂಬಬೇಕಾಗತ್ತೆ. ನಂತರ ನೀವು ಗಣೇಶನ ಮತ್ತು ಗೌರಿಗೆ ಇಬ್ಬರಿಗೂ ಕೂಡ ಆರತಿ ಎಲ್ಲ ಆದಮೇಲೆ ಕಡೆಯದಾಗಿ ತಿಳಿಸಿದಂಥ ಮುಹೂರ್ತದಲ್ಲಿ ಉತ್ತರ ಪೂಜೆಯನ್ನು ಮಾಡ್ತಿದ್ದೀನಿ ಅಥವಾ ನಿನ್ನ ವಿಸರ್ಜನೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ನೀವು ಕೈಯಲ್ಲಿ ಅಕ್ಷತೆ ಹೂವನ್ನು ಇಬ್ಬರಿಗೂ ಕೂಡ ಸಮರ್ಪಣೆಯನ್ನು ಮಾಡಿರಿ. ನನ್ನ ಯಥಾಶಕ್ತಿ ನಿನಗೆ ಈ ಒಂದು ಹಬ್ಬದಲ್ಲಿ ಪೂಜೆಯನ್ನು ಮಾಡಿದ್ದೀನಿ, ಹಾಗೆ ನನ್ನ ಪೂಜೆಯನ್ನು ನೀನು ಸ್ವೀಕರಿಸು, ಪುನಃ ಪುನಃ ನಿನ್ನ ಪೂಜೆಯನ್ನು ಮಾಡುವಂಥ ಅವಕಾಶವನ್ನು ಮಾಡಿಕೊಡು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅಕ್ಷತೆಯನ್ನೆಲ್ಲ ಸಮರ್ಪಣೆ ಮಾಡಿ, ಅಕ್ಷತೆ ಹೂವನ್ನು ಸಮರ್ಪಣೆ ಮಾಡಿ, ವಿಗ್ರಹ ಇರುತ್ತಲ್ಲ ಅದನ್ನು ಸ್ವಲ್ಪ ಕದಲಿಸಿದ್ರೆ ಸಾಕು. ಅಂದರೆ ಅಕ್ಷತೆ ಹಾಕಿದ್ರೇ ಮುಗಿಯುತ್ತೆ ಇಲ್ಲಿಗೆ. ಆದರೂ ಕೂಡ ಸ್ವಲ್ಪ ಆ ವಿಗ್ರಹವನ್ನು ಕದಲಿಸಿದ್ರೆ ಸಾಕು. ಇಲ್ಲಿಗೆ ವಿಗ್ರಹಗಳು ಇಟ್ಟು ಪೂಜೆ ಮಾಡಿರೋದು ಒಂದು ಪೂರ್ತಿಯಾಗಿ ವಿಸರ್ಜನೆ ಮುಗಿಯುತ್ತೆ. ಇನ್ನು ಅರಿಶಿನದಲ್ಲಿ ಮಾಡಿದಂಥ ಗೌರಿಯನ್ನು ಇಟ್ಟಿರೋರು ಏನು ಮಾಡಬೇಕು ಅಂತ ಕೇಳಿದ್ರೆ, ಅರಿಶಿನದ ಗೌರಿ ಇಟ್ಟಿರೋರು ಕೂಡ ಅಷ್ಟೇ ಇದೇ ಪ್ರಕಾರವಾಗಿ ಪೂಜೆ, ಆರತಿ, ನೈವೇದ್ಯ ಎಲ್ಲವನ್ನು ಕೂಡ ಮಾಡಿಕೊಂಡು ನೀವು ಆ ಅರಿಶಿನವನ್ನು ಒಂದು ಬಟ್ಲಲ್ಲಿ ಅಥವಾ ನೀರಿನಲ್ಲಿ ಅದನ್ನು ಕಲಸಿ ಒಂದು ತುಳಸಿ ಗಿಡಕ್ಕೆ ಆದರೂ ಹಾಕ್ಕೊಳ್ಬಹುದು. ಹಾಗಿದ್ರೆ ಈ ವಿಡಿಯೋದಲ್ಲಿ ಗಣಪತಿಯ ಒಂದು ವಿಸರ್ಜನೆ ವಿಚಾರವಾಗಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನು ಯಾರು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.